ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಮಂಡ್ಯದ ಮದ್ದೂರಿನ ಘಟನೆ ಇಡೀ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದೆ. ಈ ಘಟನೆಯನ್ನ ಪ್ರತಿಯೊಬ್ಬರು ಖಂಡಿಸಲೇಬೇಕು. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಒಂದಷ್ಟು ಮಂದಿ ಕೆಲವು ಘಟನೆಗಳನ್ನು ಮಾತ್ರ ಖಂಡಿಸಿ ಇನ್ನೊಂದಷ್ಟು ಘಟನೆಯ ವಿಚಾರದಲ್ಲಿ ಮೌನವಾಗಿ ಇರ್ತಾರೆ. ಇಲ್ಲಿ ಈಗ ಆರೋಪ ಕೇಳಿ ಬರ್ತಿರೋದು ಅನ್ಯಧರ್ಮೀಯ ಅಂದ್ರೆ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತ ಒಂದಷ್ಟು ಯುವಕರ ವಿರುದ್ಧವಾಗಿ. ಆ ಯುವಕರ ಈ ಹೀನ ಕೃತ್ಯವನ್ನ ಪ್ರತಿಯೊಬ್ಬರು ಕೂಡ ಖಂಡಿಸಲೇಬೇಕು. ಇದನ್ನ ಮುಸ್ಲಿಂ ಧಾರ್ಮಿಕ ಮುಖಂಡರು ಅಥವಾ ಮುಸ್ಲಿಂನ ಕೆಲವು ಸಂಘಟನೆಗಳು ಅಥವಾ ಇನ್ನೊಂದಷ್ಟು ಮಂದಿ ಮುಸ್ಲಿಮರನ್ನ ಯಾರು ಸಮರ್ಥನೆ ಮಾಡಿಕೊಳ್ತಾರೆ ಅಂಥವರು ಯಾವುದೇ ಕಾರಣಕ್ಕೂ ಸಮರ್ಥನೆಯನ್ನ ಮಾಡ್ಕೊಳ್ಳೋಕೆ ಹೋಗಬಾರದು. ಈ ರೀತಿಯಾಗಿ ಸಮರ್ಥನೆಯನ್ನ ಮಾಡಿಕೊಂಡಷ್ಟು ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ನೀವು ಯೋಚನೆ ಮಾಡಿ, ಒಂದು ಕಡೆಯಿಂದ ಅಭಿವೃದ್ಧಿ ಮತ್ತೊಂದು ಮಗದೊಂದು ಅಂತ ಚರ್ಚೆ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಯಿಂದ ಈ ಧರ್ಮದ ಅಫೀಮು, ನಶೆ ಇದೆಲ್ಲವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಗ್ಬಿಟ್ಟಿದೆ. ಅದರಲ್ಲೂ ಕೂಡ ಮಂಡ್ಯ ಅಂದಾಗ ಮಂಡ್ಯದಲ್ಲಿ ಇಂತಹ ಘಟನೆಗಳು ನಡೀತಾ ಇದ್ದು ತೀರಾ ತೀರಾ ಅಪರೂಪ ಅಥವಾ ಇಲ್ಲ ಇಲ್ಲ ಎನ್ನುವಷ್ಟರ ಮಟ್ಟಿಗಿತ್ತು. ಆದರೆ ಇತ್ತೀಚೆಗೆ ಹೆಚ್ಚು ಕಡಿಮೆ ಒಂದು 2-3 ವರ್ಷಗಳಿಂದ ಮತ್ತೆ ಮತ್ತೆ ಇಂತಹ ಘಟನೆಗಳನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಅದಕ್ಕೆ ಯಾರು ಕಾರಣ ಅನ್ನೋದು ಗೊತ್ತಾಗ್ತಿಲ್ಲ. ಕೆರಗೋಡಾಯ್ತು, ನಾಗಮಂಗಲ ಆಯ್ತು, ಇದೀಗ ಮದ್ದೂರು ಭಾಗದಲ್ಲಿ ಮತ್ತೆ ಅಂಥದ್ದೇ ಘಟನೆ ರಿಪೀಟ್ ಆಗಬಿಟ್ಟಿದೆ. ಅದರಲ್ಲೂ ಕೂಡ ನಮ್ಮಲ್ಲಿ ಏನಾಗಬಿಡುತ್ತೆ ಅಂದ್ರೆ, ಈ ಯಾವುದಾದ್ರೂ ಸರ್ಕಾರ ಅಧಿಕಾರಕ್ಕೆ ಬಂದಾಗ, ಅಂದ್ರೆ ಯಾವುದೋ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದಾಗ ಒಂದಷ್ಟು ಸಂಘಟನೆಗಳಿಗೆ ನಾವು ಏನು ಮಾಡಿದ್ರು ನಡೆಯುತ್ತೆ ಎನ್ನುವಂಥ ಮನಸ್ಥಿತಿ. ಇನ್ನೊಂದು ಸರ್ಕಾರ ಬಂತು ಅಂದ್ರೆ ಇನ್ನೊಂದಷ್ಟು ಸಂಘಟನೆಗಳಿಗೆ ನಾವು ಏನು ಮಾಡಿದ್ರು ಆಗಬಿಡುತ್ತೆ ಎನ್ನುವ ರೀತಿಯಲ್ಲಿ ಬಾಲ ಬಿಚ್ಚೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅಂಥದ್ದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಷ್ಟು ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗೋದಿಕ್ಕೆ ಶುರುವಾಗುತ್ತೆ. ಇಲ್ಲಿ ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮಂಡ್ಯದ ಮದ್ದೂರಿನ ಹೃದಯ ಭಾಗ ಅದು. ರಸ್ತೆಯ ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ, ರಾಮ್ ರಹೀಂ ನಗರ ಎನ್ನುವಂಥ ಒಂದು ರಸ್ತೆ. ಆ ರಸ್ತೆಯಲ್ಲಿ ಗಣಪತಿ ವಿಸರ್ಜನಾ ಮೆರವಣಿಗೆ ಹೋಗ್ತಾ ಇರುತ್ತೆ. ಸಾಕಷ್ಟು ಮಂದಿ ಅದರಲ್ಲಿ ಭಾಗಿಯಾಗಿರ್ತಾರೆ. ಪೊಲೀಸರು ಒಂದಷ್ಟು ರಿಸ್ಟ್ರಿಕ್ಷನ್ ಅನ್ನ ಹಾಕಿರ್ತಾರಂತೆ. ಆ ರಿಸ್ಟ್ರಿಕ್ಷನ್ ನ ಪ್ರಕಾರವಾಗಿಯೇ ಅಲ್ಲಿ ಮೆರವಣಿಗೆಯನ್ನ ಮಾಡ್ಲಾಗ್ತಾ ಇರುತ್ತೆ. ಈ ಮೆರವಣಿಗೆ ರಾತ್ರಿ 7 ಗಂಟೆಯ ಸುಮಾರಿಗೆ ಅಲ್ಲಿರುವಂತಹ ಮಸೀದಿ ಎದುರುಗಡೆ ಬರುತ್ತೆ. ಮಸೀದಿಯಿಂದ ಸ್ವಲ್ಪ ದೂರ ಹೋಗ್ತಾ ಇದ್ದ ಹಾಗೆ ಆ ಕಡೆ ಮತ್ತೆ ಈ ಕಡೆ ಕಲ್ಲು ಬೀಳೋದಿಕ್ಕೆ ಶುರುವಾಗಿಬಿಡುತ್ತೆ. ಸಹಜವಾಗಿ ಅಲ್ಲಿದ್ದಂತಹ ಒಂದಷ್ಟು ಯುವಕರಿಗೆ ಆತಂಕ ಆಗಬಿಡುತ್ತೆ, ಗಲಿಬಿಲಿಗೊಳಗಾಗ್ಬಿಡ್ತಾರೆ, ಏನಾಯ್ತು ಅಂತ ಹೇಳಿ. ಇನ್ನೂ ಒಂದಷ್ಟು ಮಂದಿಯಲ್ಲಿ ಹೇಳ್ತಿರುವಂತ ಪ್ರಕಾರವಾಗಿ ಒಂದಷ್ಟು ದೊಣ್ಣೆಯನ್ನು ಕೂಡ ಎಸೆಯಲಾಯಿತು ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಆಯ್ತು. ಈಗ ಅಲ್ಲಿದ್ದಂಥ ಸ್ಥಳೀಯರು ಹೇಳ್ತಿರುವ ಪ್ರಕಾರವಾಗಿ ಇದು ಆಕಸ್ಮಿಕವಾಗಿ ನಡೆದಿರುವಂತಹ ಘಟನೆಯಲ್ಲ, ಪ್ರೀ ಪ್ಲಾನ್ ಅಂದ್ರೆ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರು, ಕಲ್ಲನ್ನ ಸಂಗ್ರಹಿಸಿ ಇಟ್ಕೊಂಡಿದ್ರು ಅಥವಾ ದೊಣ್ಣೆಯನ್ನ ಸಂಗ್ರಹಿಸಿ ಇಟ್ಕೊಂಡಿದ್ರು ಅಂತ. ಅದಕ್ಕೆ ಅವರು ಹೇಳ್ತಿರೋದು ಹೇಗೆ ಅಂದ್ರೆ, ಅಲ್ಲಿ ನಾವು ಹೋಗುವಂತ ಸಂದರ್ಭದಲ್ಲಿ ಲೈಟ್ ಆಫ್ ಅನ್ನ ಮಾಡಿದ್ರು. ಲೈಟ್ ಆಫ್ ಮಾಡಿ ಸ್ವಲ್ಪ ಹೊತ್ತಿಗೆ ಅಲ್ಲಿ ಕಲ್ಲು ಬೀಳೋದಕ್ಕೆ ಶುರುವಾಗಿಬಿಡ್ತು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ಹಾಗೆ ಇನ್ನೊಂದಷ್ಟು ಮಂದಿ ಹೇಳ್ತಾ ಇದ್ರು, ಯಾಕೆ ಈಗ ಘಟನೆ ನಡೀತು ಅಂದ್ರೆ ಮಸೀದಿ ಎದುರಿನ ರಸ್ತೆಯಲ್ಲಿ ಹೋಗಬಾರದು ಅನ್ನೋದು ಅವರ ಮನಸ್ಥಿತಿ ಎನ್ನುವ ರೀತಿಯಲ್ಲಿ. ಎಲ್ಲಿದ್ದೀವಿ ನಾವು? ಮಸೀದಿ ಎದುರುಗಡೆ ಹೋಗಬಾರ್ದು ಅಥವಾ ಇನ್ನೊಂದು ಯಾವುದೋ ಧಾರ್ಮಿಕ ಕೇಂದ್ರಗಳ ಮುಂದೆ ಹೋಗಬಾರ್ದು ಅಂದ್ರೆ ಏನರ್ಥ ಅದು?
ಇದನ್ನ ಯಾವುದಾದ್ರೂ ಬೇರೆ ದೇಶದಲ್ಲಿ ಇದ್ದೀವಾ? ನಮ್ಮ ದೇಶ, ನಮ್ಮ ಮಂಡ್ಯ, ನಮ್ಮ ಮದ್ದೂರನ್ನ ಒಂದು ಮಸೀದಿ ಎದುರುಗಡೆ ರಸ್ತೆಯಲ್ಲಿ ಹೋಗಬಾರ್ದು ಅಂದ್ರೆ ಏನರ್ಥ ಇದು? ಈ ರೀತಿ ಯೋಚನೆಯನ್ನ ಮಾಡ್ತಾರ ಒಂದಷ್ಟು ಮಂದಿ ಅಂದ್ರೆ ಅವರಿಗೆ ಆ ರೀತಿಯಾಗಿ ಯೋಚನೆ ಮಾಡುವಂತ ಫ್ರೀಡಮ್ ಅನ್ನ ಕೊಟ್ಟಂತವ್ರು ಯಾರು? ಅದು ಕೂಡ ಅರ್ಥ ಆಗ್ತಿಲ್ಲ. ನೋಡಿ ಎಂತಹ ಕೆಟ್ಟ ಮನಸ್ಥಿತಿ ಅಂತ. ಮಸೀದಿ ಎದುರುಗಡೆ ಇನ್ನೊಂದು ಗಣಪತಿ ಮೆರವಣಿಗೆ ಹೋಗಬಾರ್ದು, ಮತ್ತೊಂದು ಹೋಗಬಾರ್ದು ಅಂದ್ರೆ ಏನರ್ಥ ಅದು? ಇತ್ತೀಚೆಗಷ್ಟೇ ಈದ್ ಮಿಲಾದ್ ಮೆರವಣಿಗೆ ಆಗಿತ್ತು, ಒಂದು ಸಣ್ಣ ಸಮಸ್ಯೆಯೂ ಕೂಡ ಆಗ್ಲಿಲ್ಲ ಅಲ್ಲಿ. ಅಲ್ಲಿದ್ದಂಥವ್ರು ಸರಿಯಾದ ರೀತಿಯಲ್ಲಿ ಅವಕಾಶವನ್ನ ಮಾಡಿಕೊಟ್ರು. ಹೀಗಾಗಿ ಯಾವುದೇ ರೀತಿಯಲ್ಲೂ ಕೂಡ ಗಲಾಟೆ ಅಂಥದ್ದೇನು ಕೂಡ ನಡೆದಿಲ್ಲ. ಈಗ ಆ ರೀತಿಯಾಗಿ ನಡೆದಂಥ ಸಂದರ್ಭದಲ್ಲಿ ಇನ್ನೊಂದು ಸಮುದಾಯದ ಯಾವುದೋ ಒಂದು ಧಾರ್ಮಿಕ ಮೆರವಣಿಗೆ ನಡೆಯುತ್ತೆ ಅಂದಾಗ ಅವರು ಕೂಡ ಸಹಕರಿಸಬೇಕಲ್ಲ. ಒಂದು ಕಡೆ ಓಕೆ, ಇನ್ನೊಂದು ಯಾವುದೋ ಧಾರ್ಮಿಕ ಮೆರವಣಿಗೆ ಆಗುತ್ತೆ ಅಂದಾಗ ನಾವು ಅದನ್ನು ಸಹಿಸ್ಕೊಳ್ಳೋದಿಲ್ಲ, ಮಸೀದಿ ಎದುರುಗಡೆ ಹೋಗಬಾರ್ದು ಅಂತ ಒಂದು ಮನಸ್ಥಿತಿ ಬಂದುಬಿಟ್ರೆ ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಹೇಳಿ ಒಟ್ಟಾರೆಗೆ ಇಷ್ಟೆಲ್ಲ ಆಯ್ತು. ಅದು ಕೂಡ ಪೊಲೀಸರ ಎದುರುಗಡೆನೆ ಆಗಿರುವಂತಹ ಘಟನೆ ಇದು. ಪೊಲೀಸರು ಅಸಹಾಯಕರಾಗಿಬಿಟ್ಟಿದ್ರು. ಏನಾಗ್ಬಿಡುತ್ತೆ ಅಂದ್ರೆ ತುಂಬಾ ಸಂದರ್ಭದಲ್ಲಿ ನಾವು ಪೊಲೀಸರನ್ನು ಕೂಡ ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ಅವರನ್ನ ಕೈ ಕಟ್ಟಾಕುವಂತ ಕೆಲಸವನ್ನು ಸರ್ಕಾರ ಮಾಡಿಬಿಟ್ಟಿರುತ್ತೆ. ಹೀಗಾಗಿ ಪೊಲೀಸರು ತೀರಾ ಆಕ್ಷನ್ ಅನ್ನ ತೆಗೆದುಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಲ್ಲಿ ಏನಾಗಬೇಕಿತ್ತು ಅಂದ್ರೆ ಪೊಲೀಸರು ಮೊದಲೇ ಅದನ್ನ ಸೂಕ್ಷ್ಮ ಪ್ರದೇಶ ಅಂತ ಗುರುತಿಸಿದ್ರಂತೆ. ಹೀಗಾಗಿ ಸುತ್ತಮುತ್ತ ಪೊಲೀಸ್ ಸೆಕ್ಯೂರಿಟಿಯನ್ನ ಟೈಟ್ ಮಾಡಬೇಕಿತ್ತು. ಅಷ್ಟು ಮಾತ್ರ ಅಲ್ಲ, ಅಲ್ಲಿ ಎಲ್ಲಾದ್ರೂ ಕಲ್ಲನ್ನ ಸಂಗ್ರಹ ಮಾಡಿದ್ದಾರಾ, ದೊಣ್ಣೆಯನ್ನ ಸಂಗ್ರಹ ಮಾಡಿದ್ದಾರಾ, ಏನ್ ಕತೆ, ಅದೆಲ್ಲವನ್ನು ಕೂಡ ಚೆಕ್ ಮಾಡುವಂತ ಕೆಲಸವನ್ನ ಮಾಡಬೇಕಿತ್ತು. ಆದ್ರೆ ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ, ಒಂದಷ್ಟು ಅಧಿಕಾರದಲ್ಲಿ ಇದ್ದಂಥವರು ಆ ರೀತಿಯಾಗಿ ಅಲ್ಲಿ ಚೆಕ್ ಮಾಡೋದಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಅವಕಾಶವನ್ನು ಮಾಡಿಕೊಡೋದೇ ಇಲ್ಲ. ಅದನ್ನು ತುಷ್ಟೀಕರಣ ಅನ್ಬೇಕು, ಏನ್ ಅನ್ಬೇಕೋ ಗೊತ್ತಿಲ್ಲ. ಇಂಥ ಮಾತುಗಳನ್ನ ಅನಿವಾರ್ಯವಾಗಿ ಆಡ್ಲೇಬೇಕಾಗತ್ತೆ ಇಂಥ ಸಂದರ್ಭದಲ್ಲಿ. ಈ ರೀತಿ ಕಲ್ಲು ತೂರ್ತಾರೆ ಅಂದ್ರೆ ಅವರ ಮನಸ್ಥಿತಿಯನ್ನು ಯೋಚನೆ ಮಾಡಿ ನೀವು ಒಂದು ಧಾರ್ಮಿಕ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ. ಒಟ್ಟಾರೆಯಾಗಿ ಇಷ್ಟ ಆಯಿತು. ಸಹಜವಾಗಿ ಅಲ್ಲಿ ಪ್ರತಿಭಟನೆಯನ್ನ ಆರಂಭಿಸಿದ್ರು. ತಕ್ಷಣವೇ ಪೊಲೀಸರು ಅಲ್ಲಿ ನಿಷೇಧಾಜ್ಞೆಯನ್ನ ಹೇರಿಕೆ ಮಾಡಿದ್ರು. ಮತ್ತೆ ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಅಲ್ಲಿ ಹಿಂದೂ ಸಂಘಟನೆಯವರಿಂದ ಪ್ರತಿಭಟನೆ ಆರಂಭ ಆಯಿತು. ಆಗ ಪೊಲೀಸರು ಲಾಠಿ ಚಾರ್ಜ್ ಅನ್ನ ಆರಂಭಿಸಿ ಬಿಟ್ರು. ಒಂದಷ್ಟು ಮಂದಿಗೆ ಲಾಠಿ ಚಾರ್ಜ್ನ ಸಂದರ್ಭದಲ್ಲೂ ಕೂಡ ಗಾಯ ಆಗಿದೆ. ಪೊಲೀಸರು ಆರಂಭದ ಲಘು ಲಾಠಿ ಚಾರ್ಜ್ ಅಂತ ಮಾಡಿಬಿಟ್ರು. ಆನಂತರ ಲಾಠಿ ಚಾರ್ಜ್ ಇನ್ನಷ್ಟು ಬಿರುಸು ಪಡೆಯೋದಿಕ್ಕೆ ಆರಂಭ ಆಯಿತು. ಇಷ್ಟು ಆದಂಥ ಘಟನೆ. ಸಹಜವಾಗಿ ನಮ್ಮಲ್ಲಿ ಇಂತಹ ಘಟನೆಗಳು ರಾಜಕೀಯ ರೂಪವನ್ನು ಪಡೆದುಕೊಳ್ಳುತ್ತೆ. ಈಗಲೂ ಕೂಡ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ರಾಜಕೀಯ ನಾಯಕರು ಸಾಕಷ್ಟು ಮಂದಿ ಅಲ್ಲಿಗೆ ಬರ್ತಾ ಇದ್ದಾರೆ, ತಮಗೆ ತೋಚಿದ ರೀತಿಯಲ್ಲಿ ಹೇಳಿಕೆಯನ್ನು ಕೊಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಇಂತಹ ಘಟನೆಗಳು ಆದಾಗ ನಮ್ಮಲ್ಲಿ ರಾಜಕೀಯ ನಾಯಕರು ಖಂಡಿಸಬೇಕು, ಓಕೆ. ಆದ್ರೆ ಒಂದಷ್ಟು ಮಂದಿ ಉರಿಯುವಂತ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸವನ್ನ ಮಾಡ್ತಾರೆ. ಈಗಲೂ ಕೂಡ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ ಬಿಡಿ. ಇದರಿಂದ ನಮಗೇನಾದ್ರೂ ಲಾಭ ಆಗುತ್ತಾ, ಬೇಳೆ ಬೇಯಿಸ್ಕೊಳ್ಬೋದಾ, ಇಂಥ ಮನಸ್ಥಿತಿಯಲ್ಲಿ ಒಂದಷ್ಟು ಜನ ಇರ್ತಾರೆ. ಅಂದ್ರೆ ಎಲ್ಲಾ ರಾಜಕಾರಣಿಗಳು ಅಂತಲ್ಲ, ಒಂದಷ್ಟು ರಾಜಕಾರಣಿಗಳು ಅದು ಯಾವುದೇ ಪಕ್ಷದಲ್ಲಿ ಇರಲಿ ಅವರು ಶುದ್ಧ ಮನಸ್ಸಿನಲ್ಲಿ ಇರ್ತಾರೆ. ಇಂಥ ಇನ್ಸಿಡೆಂಟ್ಗಳು ಆಗಬಾರದು, ಇಂಥ ಇನ್ಸಿಡೆಂಟ್ಗಳಿಂದ ನಾವು ಲಾಭ ತೆಗೆದುಕೊಳ್ಬಾರ್ದು ಅಂತ. ಆದ್ರೆ ಇನ್ನೊಂದಷ್ಟು ರಾಜಕಾರಣಿಗಳು ಇಂಥದ್ದು ಆಗಲಿ ಅಂತಾನೆ ಬಯಸುವಂಥವರು ಕೂಡ ಇರ್ತಾರೆ. ಈಗ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ, ಏನೋ ಒಂದಷ್ಟು ಡೆವಲಪ್ಮೆಂಟ್ ಎಲ್ಲವೂ ಕೂಡ ಆಗ್ತಾ ಇದೆ. ಈಗ ಇದರ ಆಚೆಗೆ ಒಂದಷ್ಟು ವಿಚಾರಗಳನ್ನು ನಾವಿಲ್ಲಿ ಪ್ರಸ್ತಾಪವನ್ನ ಮಾಡಬೇಕು. ಅದೇನಪ್ಪಾ ಅಂದ್ರೆ ಅಲ್ಲಿ ಒಂದಷ್ಟು ಸ್ಥಳೀಯರು ಮಾತಾಡ್ತಾ ಇದ್ರು. ಯಾವುದೋ ಸಂಘಟನೆಗೆ ಸಂಬಂಧಪಟ್ಟಂಥವರಲ್ಲ ಅಥವಾ ಯಾರೋ ಯುವಕರು ಕೂಡ ಅಲ್ಲ, ಅಲ್ಲಿದ್ದಂಥ ಮಹಿಳೆಯರು ಮಾತಾಡ್ತಾ ಇದ್ರು.
ಮಹಿಳೆಯರು ಆಗ ಮಾತಾಡೋ ಸಂದರ್ಭದಲ್ಲಿ ನಮಗೇನೋ ಲಾಭ ಆಗಬೇಕು, ಇನ್ನೊಂದು ಮಗದೊಂದು ಎನ್ನುವಂಥ ದೃಷ್ಟಿಯಲ್ಲಿ ಮಾತಾಡೋದಿಲ್ಲ, ಅಥವಾ ಇನ್ಯಾರನ್ನೋ ನಾವು ಹೋಲಿಸ್ಕೊಳ್ಬೇಕು ಆ ರೀತಿಯಲ್ಲೂ ಕೂಡ ಮಾತಾಡೋದಿಲ್ಲ. ಅಲ್ಲಿ ಮಹಿಳೆಯರು ಏನ್ ಹೇಳ್ತಾ ಇದ್ರು ಅಂದ್ರೆ, ಈ ಮಸೀದಿ ಎದುರುಗಡೆ ನಾವು ಏನಕ್ಕೂ ಕೂಡ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ನಾವು ಹೋದಂಥ ಸಂದರ್ಭದಲ್ಲಿ ಯುವತಿಯರು ಹೋಗಂಗಿಲ್ಲ, ಮಹಿಳೆಯರು ಹೋಗಂಗಿಲ್ಲ, ನಮಗೆ ಸಾಕಷ್ಟು ದಿನಗಳಿಂದ ಸಮಸ್ಯೆ ಆಗ್ತಾ ಇದೆ, ಪೊಲೀಸರ ಗಮನಕ್ಕೆ ತಂದಿದ್ವಿ, ಆದ್ರೆ ಪೊಲೀಸರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ರಮ ತೆಗೆದುಕೊಳ್ಳೇ ಇಲ್ಲ, ಒಂದು ಸಾವಿನ ಮೆರವಣಿಗೆ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಸಾವಿನ ಮೆರವಣಿಗೆ ಹೋಗುವಾಗ ತಮಟೆ ಬಡಿಯೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಎನ್ನುವ ರೀತಿಯಲ್ಲಿ ಮಹಿಳೆಯರು ಹೇಳ್ತಾ ಇದ್ರು. ಅದು ಸಂಘಟನೆಯವ್ರು ಹೇಳ್ತಾ ಇದ್ರೆ ಅವ್ರು ಬೇರೆ ಕಾರಣಕ್ಕಾಗಿ ಹೇಳ್ತಿದ್ದಾರೆ ಅಂತ ಅನ್ಕೊಳ್ಬಹುದು. ಸ್ಥಳೀಯರು ಈ ಮಾತನ್ನ ಹೇಳ್ತಿದ್ದಾರೆ ಅಂದ್ರೆ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಿದನ್ನ. ಒಂದು ಮಸೀದಿ ಎದುರುಗಡೆ ಇನ್ನೊಂದು ಸಮುದಾಯದವರು ಹೋಗಬಾರ್ದು ಅಂದ್ರೆ ಏನರ್ಥ ಇದು? ಇದನ್ನು ಸರ್ಕಾರ ಸೀರಿಯಸ್ ಆಗಿ ತೆಗೆದುಕೊಳ್ಳಲೇಬೇಕು, ಸೀರಿಯಸ್ ಆಗಿ ಆಕ್ಷನ್ ಅನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಇಲ್ಲಿ ಈಗ ಏನಾಗಿದೆ, ಒಂದು 21 ಮಂದಿಯನ್ನು ಅರೆಸ್ಟ್ ಮಾಡಿದ್ದಾರೆ. ಯಾರೋ ಮೂವರು ಹೊರಗಿನ ಜಿಲ್ಲೆಯವರು ಕೂಡ ಬಂದಿದ್ದಾರಂತೆ. ಅಂದ್ರೆ ಅದರ ಅರ್ಥ ಪ್ರೀ ಪ್ಲಾನ್ ಇರಬಹುದು ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಆ 21 ಜನ ಮಂದಿಯನ್ನು ಅರೆಸ್ಟ್ ಮಾಡೋದು, ಸ್ವಲ್ಪ ದಿನ ಆದ್ಮೇಲೆ ಕೇಸನ್ನು ವಾಪಸ್ ತಗೊಳ್ಳೋದು, ಇನ್ಯಾರನ್ನು ಓಲೈಸುವಂತ ಉದ್ದೇಶದಿಂದ ಇಂಥವು ಮಾಡ್ತಾ ಇದ್ರೆ ಅದು ಯಾವ ಸಂಘಟನೆ ಯಾವ ಧರ್ಮ ಬೇಕಾದ್ರೂ ಆಗಿರ್ಲಿ, ಇಂಥದ್ದು ಮಾಡ್ತಾ ಇದ್ದು ಬಿಟ್ರೆ ಇವ್ರು ಇನ್ನೂ ಬಾಲ ಬಿಚ್ಚುತ್ತಾನೆ ಇರ್ತಾರೆ. ಇವ್ರಿಗೆ ಯಾವುದೇ ಆತಂಕವೂ ಕೂಡ ಇರೋದಿಲ್ಲ. ನಮ್ಮದೇ ಸರ್ಕಾರ ಆಡಳಿತದಲ್ಲಿದೆ ಎನ್ನುವಂಥ ಮನಸ್ಥಿತಿಯಲ್ಲಿ ಇವ್ರು ಇರ್ತಾರೆ. ಸರಿಯಾಗಿ ಅವ್ರಿಗೆ ಪಾಠ ಕಲಿಸಿದಾಗ ಮಾತ್ರ ಎಚ್ಚೆತ್ಕೊಳ್ಳೋದು. ನೋಡಿ, ಈ ಮಹಿಳೆಯರು ಅಷ್ಟು ಗಂಭೀರವಾಗಿ ಆರೋಪವನ್ನು ಮಾಡ್ತಿದ್ದಾರೆ. ಅದು ಇವತ್ತು ನಿನ್ನೆಯಿಂದ ಸಮಸ್ಯೆ ಅಲ್ಲ, ಅಥವಾ ನಿನ್ನೆ ದಿಢೀರ್ ಅಂತ ಹೇಳಿ ಆದಂಥ ಇನ್ಸಿಡೆಂಟ್ ಕೂಡ ಅಲ್ಲ. ಅದು ಮುಂಚಿನಿಂದಲೂ ಕೂಡ ನಮಗೆ ಸಮಸ್ಯೆ ಆಗ್ತಾ ಇದೆ. ಮುಂಚಿನಿಂದಲೂ ಈ ರೀತಿಯಾಗಿ ಧಾರ್ಮಿಕ ಮೆರವಣಿಗೆ ಅಂತದ್ದೇನಾದ್ರೂ ಹೋಗುವಂತ ಸಂದರ್ಭದಲ್ಲಿ ಕಿರಿಕ್ ತೆಗೆಯೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇದೆಷ್ಟರ ಮಟ್ಟಿಗೆ ಸರಿ ಅನ್ನೋದು ಮಹಿಳೆಯರ ಪ್ರಶ್ನೆ. ಈಗ ಅದಕ್ಕೆ ಸರ್ಕಾರ ಉತ್ತರ ಕೊಡಲೇಬೇಕಾಗತ್ತೆ, ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಲೇಬೇಕಾಗತ್ತೆ. ಅವ್ರು ಯಾವ ಸಮುದಾಯದವ್ರು ಬೇಕಾದ್ರೂ ಆಗಿರ್ಲಿ, ಸರಿಯಾಗಿ ಅವ್ರು ಬಾಲ ಕಟ್ಟು ಮಾಡಿದ್ರೆ ಅಥವಾ ಒದ್ದು ಸರಿಯಾಗಿ ಬುದ್ಧಿ ಹೇಳಿದ್ರೆ ಮಾತ್ರ ಸರಿಯಾಗೋದು. ಇಲ್ಲ ನಮ್ಮ ವೋಟ್ ಬ್ಯಾಂಕು ತುಷ್ಟೀಕರಣ, ಯಾವುದೋ ಒಂದು ಸಮುದಾಯವನ್ನ ಓಲೈಸಬೇಕು, ಕೇಸ್ ಹಾಕ್ದಂಗೆ ಮಾಡ್ತೀವಿ, ಅದಾದ ಬಳಿಕ ವಾಪಸ್ ತೆಗೆದುಕೊಂಡು ಅವ್ರನ್ನ ಖುಷಿ ಪಡಿಸ್ತೀವಿ ಅಂತ ಹೋಗಿಬಿಟ್ರೆ ಈಗ ಶುರುವಾಗ್ತಿದೆ ನೋಡಿ ಸಣ್ಣ ಸಣ್ಣ ಘಟನೆಗಳು ಮುಂದೆ ಹೋಗ್ತಾ ಹೋಗ್ತಾ ಅದು ಯಾವ್ದಾವ್ದೋ ರೂಪವನ್ನು ಪಡೆದುಕೊಂಡು ಅದು ಎಷ್ಟು ಜನರನ್ನ ಬಲಿ ತೆಗೆದುಕೊಳ್ಳುವ ಹಂತಕ್ಕೆ ಬೇಕಾದ್ರೂ ಹೋಗಬಹುದು. ನಾನಿಲ್ಲಿ ಪೊಲೀಸರನ್ನ ದೂಷಿಸೋಕೆ ಹೋಗೋದೇ ಇಲ್ಲ. ತುಂಬಾ ಸಂದರ್ಭದಲ್ಲಿ ನಾವು ಪೊಲೀಸರಿಗೆ ಬೈತಾ ಇರ್ತೀವಿ, ಪೊಲೀಸರು ಏನ್ ಮಾಡ್ತಾ ಇದ್ರು, ಪೊಲೀಸರು ಭದ್ರತೆ ಸರಿ ಮಾಡಿರಲಿಲ್ಲ, ಪೊಲೀಸರು ಮೊದಲೇ ಸರಿಯಾದ ರೀತಿಯಲ್ಲಿ ಇದು ಮಾಡಿರ್ಲಿಲ್ಲ ಅಂತ ಹೇಳಿ. ಪೊಲೀಸರು ಹಾಗೆ ಮಾಡೋದಕ್ಕೆ ಅವಕಾಶವನ್ನೇ ಮಾಡ್ಕೊಡೋದಿಲ್ರಿ ನಮ್ಮ ಆಡಳಿತ. ನಮ್ ತಕ್ಷಣ ಕಣ್ಣಿಗೆ ಕಾಣೋದು ಪೊಲೀಸರು, ಆದ್ರೆ ಅದ್ರ ಮೇಲೆ ಆಡಳಿತ ನಡೆಸುವಂಥವ್ರು ಇರ್ತಾರಲ್ಲ, ಅವ್ರ ಅವಕಾಶವನ್ನೇ ಮಾಡ್ಕೊಡೋದಿಲ್ಲ. ಅಲ್ಲಿ ಇನ್ನೇನೋ ಹೆಚ್ಚಿನ ಭದ್ರತೆ ವ್ಯವಸ್ಥೆ ಮಾಡ್ತಾರೆ ಅಂದಾಗ ಅಥವಾ ಮಸೀದಿ ಸುತ್ತಮುತ್ತ ಚೆಕ್ ಮಾಡ್ತಾರೆ ಅಂದಾಗ ಅದಕ್ಕೆ ಅವಕಾಶವನ್ನೇ ಮಾಡ್ಕೊಡೋದಿಲ್ಲ. ಆಗ ಇಂಥ ಘಟನೆಗಳೆಲ್ಲವೂ ಕೂಡ ನಡೆಯುತ್ತೆ. ಈಗಲೂ ಕೂಡ ಅಲ್ಲಿ ಆಗಿದ್ದದೆ. ಹೀಗಾಗಿ ಆ ಸ್ಥಳೀಯ ಮಹಿಳೆಯರ ಒಂದಷ್ಟು ಗಂಭೀರ ಆರೋಪ ಇದೆಯಲ್ಲ, ಅದನ್ನ ಸರ್ಕಾರ ಗಂಭೀರವಾಗಿ ತೆಗೆದುಕೊಳ್ಳೇಬೇಕಾಗತ್ತೆ. ಯಾವ ಕಿಡಿಗೇಡಿಗಳಲ್ಲಿ ಇಂಥದ್ದು ಮಾಡ್ತಾ ಇದ್ದಾರಲ್ಲಿ, ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ, ಅದನ್ನು ಸರಿಯಾದ ರೀತಿಯಲ್ಲಿ ಗಮನಿಸಿ ಸರಿಯಾದ ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳೇಬೇಕಾಗತ್ತೆ. ಅಂದ್ರೆ ಏನಾಗುತ್ತೆ, ಈಗ ಮಾತ್ರ ಬಿಸಿ ಬಿಸಿಲು ಇದೆಯಲ್ಲ, ಒಂದು ದಿನ ಚರ್ಚೆ ಆಗುತ್ತೆ. ಈ 21 ಮಂದಿ ನೋಡಿ, ಒಂದು ಸ್ವಲ್ಪ ದಿನ ಆದ್ಮೇಲೆ ಇವ್ರು ಹೊರಗಡೆ ಬರ್ತಾರೆ. ಸರ್ಕಾರವೇ ಹೇಳುತ್ತೆ ಅವರ ಮೇಲಿನ ಕೇಸನ್ನು ನಾವು ವಾಪಸ್ ತೆಗೆದುಕೊಳ್ತಿದ್ದೇವೆ ಅಂತ ಹೇಳಿ. ಹಿಂದೆ ಆಗಿದ್ದದೆ, ಎಷ್ಟು ಕಡೆ ಬೆಂಕಿ ಹಚ್ಚಲಿ, ಕಲ್ ತೂರ್ಲಿ, ಒಂದ್ ಸ್ವಲ್ಪ ದಿನ ಆದ್ಮೇಲೆ ಕೇಸು ವಾಪಸ್ ಅಂತ.
ಯಾವ ವ್ಯವಸ್ಥೆ ಏನು ಒಂದು ಕೂಡ ಅರ್ಥ ಆಗ್ತಿಲ್ಲ. ಜೊತೆಗೆ ಮಸೀದಿ ಎದುರುಗಡೆ ಹೋಗಬಾರ್ದು ಮೆರವಣಿಗೆ ಅಂದ್ರೆ ಏನರ್ಥ ಅದು? ಯಾವುದೋ ಬೇರೆ ದೇಶದಲ್ಲಿ ಇದ್ದೀವ ನಾವು? ನಮ್ಮ ದೇಶ, ನಮ್ಮ ಮದ್ದೂರಲ್ಲಿದ್ದೇವೆ. ಅದು ಮಂಡ್ಯ ಭಾಗದಲ್ಲಿ ಇಂಥದ್ದು ನಡೀತಾ ಇರಲಿಲ್ಲಪ್ಪ. ಅಲ್ಲಿ ಎಲ್ಲ ಸಮುದಾಯದವರು ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಬಾಳ್ತಾ ಇದ್ರು. ಯಾರ್ದೋ ಒಂದಷ್ಟು ಲಾಭಕ್ಕೆ, ಯಾರ್ದೋ ಒಂದಷ್ಟು ಸ್ವಾರ್ಥಕ್ಕೆ ಅವರವ್ರ ನಡುವೆ ಬೆಂಕಿ ಹಚ್ಚೋದು, ಅವರ ನಡುವೆ ಬೆಂಕಿ ಹಚ್ಚಿ ಅವರು ಬೇಳೆ ಬೇಯಿಸ್ಕೊಳ್ಳೋದು, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ. ಬಂಧುಗಳೇ, ಸದ್ಯಕ್ಕಲ್ಲಿ ಪರಿಸ್ಥಿತಿ ಉದ್ವಿಗ್ನ ಎನ್ನುವ ರೀತಿಯಲ್ಲಿ ಇದೆ. ಸಹಜವಾಗಿ ಇದು ರಾಜಕೀಯ ರೂಪವನ್ನು ಪಡೆದುಕೊಳ್ತಾ ಇದೆ. ಸದ್ಯಕ್ಕಿಷ್ಟು ಬೆಳವಣಿಗೆ. ನಿಮ್ಗೆ ಏನಿಸ್ತದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.